ಬಿಗ್ ಬಾಸ್ ವೀಕ್ಷಕರಿಗೆ ನಮಸ್ಕಾರ. ಬಿಗ್ ಬಾಸ್ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಆರಂಭದಲ್ಲೇ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯನ್ನ ಅಕ್ಷರಶಃ ನಡುಗಿಸಿದ್ದಾರೆ. ಬೆಳ್ಳಂಬೆಳಗ್ಗೆ ಎಂಟ್ರಿ ಕೊಟ್ಟ ಸ್ಪರ್ಧಿಗಳು, ಅದರಲ್ಲೂ ಅಬ್ಬರಿಸುತ್ತಾ ಎಂಟ್ರಿ ಆದಂತಹ ರಾಘು ಅಶ್ವಿನಿ ಅವರಿಗೆ ಚಳಿ ಬಿಡಿಸಿದ್ದಾರೆ. ತಲೆ ಮೇಲೆ ನೀರ್ ಹಾಕಿ ಸೇರಿಗೆ ಸವಾ ಸೇರು ಅನ್ನೋ ಹಾಗೆ ಅಶ್ವಿನಿ ಅವರಿಗೆ ಹಿಡಿದಿದ್ದ ದೆವ್ವ ಬಿಡಿಸಿದ್ದಾರೆ. ಅದರ ಜೊತೆಗೆ ಜಾನ್ವಿಗೆ ನಡುಕ ಹುಟ್ಟಿಸಿದ್ದಾರೆ. ಹೇಗಿತ್ತು ಹಾಗಾದ್ರೆ ವೈಲ್ಡ್ ಕಾರ್ಡ್ ಸ್ಪರ್ಧೆಯ ಅಬ್ಬರ? ಬಿಗ್ ಬಾಸ್ ಮನೆಯಲ್ಲಿ ಮಾತಿಗೆ ಮಾತು ಬೆಳೆದು ಅಶ್ವಿನಿ ಹಾಗೆ ರಾಘು ಹೊಡೆದಾಡಿಕೊಂಡ್ರ? ಜಾನ್ವಿ ಕಣ್ಣೀರಿಟ್ಟಿದ್ ಯಾಕೆ? ಕೊನೆಗೂ ಇಬ್ಬರಿಗೂ ಬುದ್ಧಿ ಬಂತ ಇಲ್ವಾ? ಏನಾಯ್ತು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಆದ್ಮೇಲೆ? ಆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಬಿಗ್ ಬಾಸ್ ಅನ್ನ ಪ್ರತಿನಿತ್ಯ ಮಿಸ್ ಮಾಡದೆ ನೋಡ್ತಾ ಇದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಜೊತೆಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಎಸ್ ವೀಕ್ಷಕರೇ, ಐದು ಜನ ಸ್ಪರ್ಧಿಗಳು ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಅವರನ್ನ ರೀಪ್ಲೇಸ್ ಮಾಡೋದಕ್ಕೆ ಮೂರು ಜನ ಸ್ಪರ್ಧಿಗಳನ್ನ ವೈಲ್ಡ್ ಕಾರ್ಡ್ ಮೂಲಕವಾಗಿ ಕಳುಹಿಸಿಕೊಡಲಾಗಿದೆ. ಅವರು ಬರ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ರೀತಿ ವೈಬ್ರೇಷನ್ ಶುರುವಾಗಿದೆ. ಈ ಹೊಸ ಸ್ಪರ್ಧಿಗಳು ಯಾವ ರೀತಿಯಾಗಿರ್ತಾರೋ, ಅವರಿಂದ ಇನ್ಯಾವ ರೀತಿಯ ಕಾಟ ಶುರುವಾಗುತ್ತೋ ಅನ್ನೋ ರೀತಿನಲ್ಲಿ ಒಳಗೆ ಇದ್ದಂತಹ ಸ್ಪರ್ಧಿಗಳಿಗೆ ನಡುಕ ಶುರುವಾಗಿದೆ. ಅದರಲ್ಲೂ ಸರ್ಪ್ರೈಸ್ ಎಂಟ್ರಿ ಕೊಟ್ಟಂತಹ, ಬೆಳ್ಳಂ ಬೆಳಗ್ಗೆ ಎಂಟ್ರಿ ಕೊಟ್ಟಂತಹ ರಾಘು ಮೈಕ್ ಹಿಡಿದುಕೊಂಡು ಬಂದು ಅಶ್ವಿನಿ ಹಾಗೆ ಜಾನ್ವಿ ಇಬ್ಬರಿಗೂ ಮೈಚಳಿ ಬಿಡಿಸಿದ್ದಾರೆ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಬಾರಿಯ ಸೀಸನ್ ಟೂ ಪಾಯಿಂಟ್ ಜೀರೋ ಮುಂದಿನ ವರ್ಷನ್ ಆರಂಭ ಆಗಿದೆ. ಮೂರನೇ ವಾರದಲ್ಲಿ ನಡೆದಂತಹ ಮೊದಲ ಫಿನಾಲೆ ಬಳಿಕ ಮನೆಯ ವಾತಾವರಣ ಇದೀಗ ಸಂಪೂರ್ಣ ಬದಲಾಗಿದೆ ಅಂತ ಹೇಳ್ಬೋದು. ತಮ್ಮದೇ ಆದಂತಹ ರಾಜ್ಯಭಾರ ಅಂತ ಮೆರೆದಾಡ್ತಾ ಇದ್ದಂತಹ ಸ್ಪರ್ಧಿಗಳಿಗೆ ನಡುಕ ಹುಟ್ಟಿಸೋದಕ್ಕೆ ಈ ವೈಲ್ಡ್ ಕಾರ್ಡ್ ಮೂಲಕವಾಗಿ ಮೂವರು ಸ್ಪರ್ಧಿಗಳು ದೊಡ್ಡ ಮನೆಗೆ ಎಂಟ್ರಿ ಆಗಿರುವಂತದ್ದು. ಈ ಪೈಕಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಂತಹ ತಕ್ಷಣವೇ ಮ್ಯೂಟೆಂಟ್ ರಘು ಆರ್ಭಟಿಸಿದ್ದಾರೆ. ಬಿಗ್ ಬಾಸ್ ಮನೆಗೆ ಬೆಳ್ಳಂಬೆಳಗ್ಗೆ ಮೈಕ್ ಹಿಡಿದುಕೊಂಡು ಬಂದಂತಹ ರಾಘು, ವೇಕಪ್ ಟೈಮ್ ಇದು, ರೆಸಾರ್ಟ್ಗೆ ಬಂದಿಲ್ಲ ನೀವು ಅಂತ ಕಿರ್ಚಾಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಿರೋದು ನೀವು ಅಂತ ಹೇಳಿದ್ದಾರೆ. ಅದಾದ ಮೇಲೆ ಮನೆಯಲ್ಲಿರುವಂತಹ ಸ್ಪರ್ಧಿಗಳ ಕುರಿತಾಗಿ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನು ಕೊಡ್ತಾರೆ. ಆಗ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಯಾರ ಮೈ ಚಳಿ ಬಿಡಿಸೋದಕ್ಕೆ ನೀವು ಬಿಗ್ ಬಾಸ್ ಮನೆಗೆ ಬಂದಿದ್ದೀರೋ ಅವರನ್ನ ಕುರ್ಚಿ ಮೇಲೆ ಕೂರಿಸಿ ಸಂಪೂರ್ಣ ಒದ್ದೆ ಆಗುವಂತೆ ನೀರು ಹಾಕಬೇಕು ಅನ್ನುವಂತಹ ಟಾಸ್ಕ್ ಅನ್ನು ಕೊಟ್ಟಿರುವಂತದ್ದು. ಆರಂಭದಲ್ಲೇ ಯಾರು ಫ್ಲಾಪ್ ಆಗಿದ್ದಾರೋ ಅವರನ್ನ ಟಾರ್ಗೆಟ್ ಮಾಡ್ತಾರೆ. ಧ್ರುವ್ ಹಾಗೆ ಕಾಕ್ರೋಚ್ ಸುಧಿ ಅವರನ್ನ ಸಂಪೂರ್ಣ ಒದ್ದೆ ಆಗುವಂತೆ ನೀರು ಹಾಕಿದ್ದಾರೆ. ಆ ಬಳಿಕ ಅಶ್ವಿನಿ ಗೌಡ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಶ್ವಿನಿ ಗೌಡ ಅವರು ತಮ್ಮನ್ನ ಹೋರಾಟಗಾರ್ತಿ ಅಂತ ಹೇಳಿಕೊಂಡಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯೊಳಗೆ ರಾಘು ಈಗ ಅಶ್ವಿನಿ ಅವರ ಮುಖವಾಡವನ್ನ ಕಳಿಸ್ತಾ ಇದ್ದಾರೆ. ಔಟ್ಸೈಡ್ ನಲ್ಲಿ ಹೆಣ್ಣಿಗೆ ಫೈಟ್ ಮಾಡ್ತಾರೆ, ಆದ್ರೆ ಅದೇ ಹೆಣ್ಣಿಗೆ ಪೊಸಿಷನ್ ತೋರಿಸ್ಕೊಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳಿದ್ದಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಅಶ್ವಿನಿ ಗೌಡ ಅವರು ರೊಚ್ಚಿಗೆ ಹೇಳ್ತಾರೆ, ನೀವ್ ಹೇಳಿದ್ದನ್ನ ಕೇಳೋದಕ್ಕೆ ನಾವಿಲ್ಲಿ ಪಪೆಟ್ಗಳಲ್ಲ ಅಂತ ಹೇಳ್ತಾರೆ. ಇದರಿಂದ ಕೋಪಗೊಂಡಂತಹ ರಾಘು, ಏನ್ ಪಪೆಟ್, ನೀನು ಪಪೆಟ್ ಮಾಡ್ಕೊಂಡಿರೋದು ಇಲ್ಲಿ ಅಂತ ತಿರುಗೇಟನ್ನು ಕೊಡ್ತಾರೆ.
ಈ ಸಂದರ್ಭದಲ್ಲಿ ರಾಘು ಅವರು ಏಕವಚನದಲ್ಲಿ ಅಶ್ವಿನಿ ಗೌಡ ಅವರನ್ನ ಮಾತನಾಡಿಸ್ತಾರೆ. ಇದು ಅಶ್ವಿನಿ ಗೌಡ ಅವರಿಗೆ ಮತ್ತಷ್ಟು ಸಿಟ್ಟು ತರಿಸುತ್ತೆ. ಏಕವಚನದಲ್ಲಿ ಮಾತಾಡಬೇಡಿ ಅಂತ ಅಶ್ವಿನಿ ಅವರು ಕೈ ತೋರಿಸಿ ರಾಘುಗೆ ಹೇಳಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಂತಹ ರಾಘು ಅವರು, ನಾನು ಮಾತಾಡ್ತೀನಿ, ಕೈಯಲ್ಲಿ ತೋರಿಸ್ಕೋಬೇಡ ನನ್ನ ಹತ್ರ ಅಂತ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಧ್ಯ ಬಂದಂತಹ ಜಾನ್ವಿ ಅವರು ನಮ್ಮ ಹತ್ರ ಬಂದ್ಬಿಟ್ಟು ಏಕವಚನದಲ್ಲಿ ಎಲ್ಲ ಮಾತನಾಡಿದ್ರೆ ನಾವು ಕೇಳಿಸ್ಕೊಂಡು ಸುಮ್ಮನೆ ಇರೋದಿಲ್ಲ, ಇಲ್ಲಿಂದ ಹೋಗ್ತಾ ಇರಬಹುದು ಅಂತ ಜಾನ್ವಿ ಅವರು ತಾನೂ ಕೂಡ ಜಗಳದಲ್ಲಿ ಇದ್ದೀನಿ ಅಂತ ತೋರಿಸ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ಪರಸ್ಪರ ವಾಕ್ಸಮರ ನಡೆದು ಅಶ್ವಿನಿ ಹಾಗೆ ರಾಘು ನಡುವೆ ಒಂದು ದೊಡ್ಡ ಜಗಳವೇ ನಡೆದು ಹೋಗಿದೆ. ಇದು ಯಾವ ಮಟ್ಟಕ್ಕೆ ತಲುಪಿದೆ ಅಂತ ಹೇಳಿದ್ರೆ, ಈ ಒಂದು ಎಪಿಸೋಡ್ ಅನ್ನ ನೋಡೋದಕ್ಕೆ ಎಲ್ಲರೂ ಈಗ ಕಾತುರದಿಂದ ಕಾಯ್ತಿದ್ದಾರೆ. ಒಟ್ಟಾರೆಯಾಗಿ ಅಶ್ವಿನಿ ಹಾಗೆ ಜಾನ್ವಿ ಅವರಿಗೆ ಬುದ್ಧಿ ಕಲಿಸೋದಕ್ಕೆ ರಾಘು ಅವರನ್ನ ವೈಲ್ಡ್ ಕಾರ್ಡ್ ಮೂಲಕವಾಗಿ ಕಳುಹಿಸಿಕೊಟ್ಟಂತೆ ಕಾಣಿಸ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಅಶ್ವಿನಿ ಹಾಗೆ ಜಾನ್ವಿಗೆ ಬುದ್ಧಿ ಕಲಿಸೋದಕ್ಕೆ ರಾಘು ಅವರು ಪರ್ಫೆಕ್ಟ್ ಸ್ಪರ್ಧಿನ? ತಪ್ಪದೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು, ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.